ನನ್ನೆಲ್ಲ ಕನ್ನಡ ಕುಲಕೋಟಿಗಳಿಗೆ S S stories channel ಕಡೆಯಿಂದ ತುಂಬು ಹೃದಯದ ಸುಸ್ವಾಗತ. ಸ್ನೇಹಿತರೆ, ಸದ್ಯ ಭಾರತ ತಂಡದಲ್ಲಿರುವ ಹಿರಿಯ ಸ್ಪಿನ್ ಆಲ್ರೌಂಡರ್ ಎಂದರೆ ರವೀಂದ್ರ ಜಡೇಜಾ ಅವರು. ಈಗ ಅವರ ವಯಸ್ಸು ಮೂವತ್ತೇಳು ವರ್ಷ ಆಗಿರುವುದರಿಂದ ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ರಿಟೈರ್ಡ್ ಘೋಷಿಸಿದ ನಂತರ ಇವರು ಈಗ ಟೆಸ್ಟ್ ಮತ್ತು ಓಡಿಐ ಪಂದ್ಯಗಳಲ್ಲಿ ಸಕ್ರಿಯರಾಗಿದ್ದಾರೆ. ಆದರೆ ಜಡೇಜಾ ಅವರ ಓಡಿಐನ ಭವಿಷ್ಯ ನನ್ನ ಪ್ರಕಾರ ಮುಗಿದಂತೆ ಅಂತ ಕಾಣಿಸುತ್ತದೆ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನಿನ್ನೆ ನಡೆದ ಭಾರತ ಹಾಗೂ ನ್ಯೂಜಿಲೆಂಡ್ ಪಂದ್ಯವನ್ನು ನೀವು ಗಮನಿಸಿದರೆ ನಿಮಗೆ ಅವರ ಓಡಿಐನ ಭವಿಷ್ಯ ಗೊತ್ತಾಗುತ್ತದೆ. ಈ ಪಂದ್ಯದಲ್ಲಿ ಏಳನೇ ಬ್ಯಾಟ್ಸ್ಮನ್ಸ್ ಆಗಿ ಕ್ರೀಸ್ಗೆ ಇಳಿದ ಈ ಆಟಗಾರನ ಮೇಲೆ ಎಲ್ಲ ಭಾರತದ ಕ್ರಿಕೆಟ್ ಅಭಿಮಾನಿಗಳು ಭರವಸೆ ಇರಿಸಿದ್ದರು. ಯಾಕೆಂದರೆ ಮತ್ತೊಂದು ತುದಿಯಲ್ಲಿ ಕಿಂಗ್ ಕೊಹ್ಲಿ ಆಡುತ್ತಿದ್ದರು. ಇವರ ಜೊತೆಗಾರನಾಗಿ ಕೊನೆಯ ಬ್ಯಾಟ್ಸ್ಮನ್ಸ್ ಆಗಿ ಆಡಲು ಬಂದ ಜಡೇಜಾ ಅವರ ಬ್ಯಾಟ್ನಿಂದ ಬಂದಿದ್ದು ಕೇವಲ ಹನ್ನೆರಡು ರನ್ಗಳು ಮಾತ್ರ. ಈ ರನ್ಗಳನ್ನು ಗಳಿಸಲು ಅವರು ಹದಿನಾರು ಎಸೆತಗಳನ್ನು ಎದುರಿಸಿದರು. ಇದರಲ್ಲಿ ಯಾವುದೇ ಬೌಂಡರಿ, ಸಿಕ್ಸರ್ ಸಹ ಇಲ್ಲ. ಸುಮ್ಮನೆ ಮತ್ತೊಂದು ಬದಿಯಲ್ಲಿ ನಿಂತು ಕೊಹ್ಲಿ ಅವರಿಗೆ ಸ್ಟ್ಯಾಂಡ್ ಕೊಟ್ಟಿದ್ದರೆ ಸಾಕಾಗಿತ್ತು. ಸೈಜ್ ಮಾಸ್ಟರ್ ಕೊಹ್ಲಿ ಭಾರತವನ್ನು ಗೆಲುವಿನ ದಡ ಸೇರಿಸುತ್ತಿದ್ದರು. ಆದರೆ ಜಡೇಜಾ ಅವರು ಓಡಿಐನಲ್ಲಿ ಬ್ಯಾಟಿಂಗ್ ಮರೆತು ಯಾವುದೋ ಕಾಲವೇ ಆಗಿದೆ. ಈ ಸರಣಿಯ ಮೂರು ಪಂದ್ಯಗಳಲ್ಲಿ ಅವರ ಬ್ಯಾಟ್ಗಳಿಂದ ಬಂದ ರನ್ನು ಕೇವಲ ನಲವತ್ಮೂರು ರನ್ಗಳು ಮಾತ್ರ ಮತ್ತು ಮೂರು ಇನ್ನಿಂಗ್ಸ್ಗಳಿಂದ ಇಪ್ಪತ್ಮೂರು ಓವರ್ ಬೌಲಿಂಗ್ ಮಾಡಿರುವ ಜಡೇಜಾ ನೂರ ನಲವತ್ತ ಒಂದು ರನ್ ಬಿಟ್ಟುಕೊಟ್ಟು ಯಾವುದೇ ವಿಕೆಟ್ ಪಡೆದಿಲ್ಲ ಎಂದರೆ ಇವಾಗ ನೀವೇ ಹೇಳಿ, ಜಡೇಜಾ ಅವರು ಓಡಿಐ ಕ್ರಿಕೆಟ್ನ ಆಡಬೇಕು ಅಥವಾ ಆಡಬಾರದು ಎಂದು. ರವೀಂದ್ರ ಜಡೇಜನನ್ನು ಇನ್ನು ಏಕದಿನ ಕ್ರಿಕೆಟ್ ಆಡಿಸಿದರೆ ಅದು ಅಕ್ಷರ್ ಪಟೇಲ್ ನಂತಹ ಮ್ಯಾಚ್ ವಿನ್ನರ್ ಅನ್ನು ಕಡೆಗಣಿಸಿದಂತೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಜಡೇಜಾ ಈ ಕ್ಷಣಕ್ಕೂ ಪಂದ್ಯ ಗೆದ್ದುಕೊಡಬಲ್ಲ ಕ್ವಾಲಿಟಿ ಆಲ್ರೌಂಡರೇ. ಆದರೆ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಅಲ್ಲವೇ ಅಲ್ಲ ಎನ್ನುವುದು ಈಗ ಗೊತ್ತಾಗುತ್ತಿದೆ. ತಂಡದ ಆಯ್ಕೆಯಲ್ಲಿ ಮೆರಿಟ್ ಮುಖ್ಯವಾಗಬೇಕೇ ಹೊರತು ರಿಪಿಟೇಷನ್ ಅಲ್ಲ. ಅನ್ಫಾರ್ಚುನೇಟ್ಲಿ ರವೀಂದ್ರ ಜಡೇಜಾ ವಿಚಾರದಲ್ಲಿ ರಿಪಿಟೇಷನ್ ಆಟವಾಡುತ್ತಿದೆ. ಏಕದಿನ ಕ್ರಿಕೆಟ್ ವಿಚಾರದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಏಕದಿನ ಈ ಸರಣಿಯನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಮೂರು ಇನ್ನಿಂಗ್ಸ್ಗಳಲ್ಲಿ ನಲವತ್ಮೂರು ರನ್, ಹದಿನಾಲ್ಕು ಪಾಯಿಂಟ್ ಮೂವತ್ಮೂರು ಸರಾಸರಿಯೊಂದಿಗೆ ಎದುರಿಸಿದ ಅರವತ್ತೈದು ಎಸೆತಗಳಲ್ಲಿ ಬಾರಿಸಿದ್ದು ಒಂದೇ ಒಂದು ಬೌಂಡರಿ. ಇನ್ನು ಬೌಲಿಂಗ್ನಲ್ಲಿ ಮೂರು ಇನ್ನಿಂಗ್ಸ್ಗಳಲ್ಲಿ ಇಪ್ಪತ್ಮೂರು ಓವರ್ ಬೌಲಿಂಗ್ ಮಾಡಿ ನೂರ ನಲವತ್ತೊಂದು ರನ್ ಬಿಟ್ಟುಕೊಟ್ಟು ಆರು ಪಾಯಿಂಟ್ ಹದಿಮೂರು ಎಕಾನಮಿಯಲ್ಲಿ ಒಂದೇ ಒಂದು ವಿಕೆಟ್ ಸಹ ಪಡೆದಿಲ್ಲ. ಕೊನೆಯ ಆರು ಏಕದಿನ ಪಂದ್ಯಗಳಲ್ಲಿ ರವೀಂದ್ರ ಜಡೇಜನ ಬೌಲಿಂಗ್ ಸಾಧನೆ ನೀವು ಗಮನಿಸಿ. ಓವರ್ ನಲವತ್ತೆಂಟು ರನ್ ಬೌಲಿಂಗ್ ಮಾಡಿ ಇನ್ನೂರ ತೊಂಬತ್ತೆಂಟು ರನ್ ಬಿಟ್ಟುಕೊಟ್ಟು ಕೇವಲ ಒಂದೇ ಒಂದು ವಿಕೆಟ್ ಪಡೆದಿದ್ದಾರೆ. ರವೀಂದ್ರ ಜಡೇಜಾ ಎಂಬ ವರ್ಲ್ಡ್ ಕ್ಲಾಸ್ ಆಲ್ರೌಂಡರ್ನ ಇಡೀ ವೃತ್ತಿ ಜೀವನಕ್ಕೆ ಘೋರ ಅವಮಾನದಂತೆ ಕಾಣುತ್ತಿವೆ ಈ ಅಂಕಿಅಂಶಗಳು. ಇದರ ಮಧ್ಯೆಯೂ ರವೀಂದ್ರ ಜಡೇಜಾ ಇನ್ನು ಏಕದಿನ ಕ್ರಿಕೆಟ್ ಆಡುತ್ತಿದ್ದಾನೆ ಎಂದರೆ ಹೇಗೆ ಸಾಧ್ಯ? ರವೀಂದ್ರ ಜಡೇಜಾ ಭಾರತದಲ್ಲಿ ಕೊನೆಯ ಏಕದಿನ ಅರ್ಧ ಶತಕ ಬಾರಿಸಿದ್ದು ಯಾವಾಗ ಗೊತ್ತೇ? ಆಗ ಮನಮೋಹನ್ ಸಿಂಗ್ ಭಾರತದ ಪ್ರಧಾನಿಯಾಗಿದ್ದರು.
ಮಹೇಂದ್ರ ಸಿಂಗ್ ಧೋನಿ ಭಾರತದ ಆಲ್ ಫಾರ್ಮೆಟ್ನ ಕ್ಯಾಪ್ಟನ್ ಆಗಿದ್ದರು. ರೋಹಿತ್ ಶರ್ಮಾ ಇನ್ನೂ ಭಾರತದ ಪರ ಕಾಯಂ ಓಪನರ್ ಆಗಿರಲಿಲ್ಲ. ಕೆ ಎಲ್ ರಾಹುಲ್ ಅಂತೂ ಇನ್ನೂ ಭಾರತ ತಂಡಕ್ಕೆ ಆಯ್ಕೆಯೇ ಆಗಿರಲಿಲ್ಲ. ಅಂದರೆ ಏಕದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ರವೀಂದ್ರ ಜಡೇಜಾ ಕೊನೆಯ ಬಾರಿ ಭಾರತದಲ್ಲಿ ಅರ್ಧ ಶತಕ ಬಾರಿಸಿದ್ದು ಹದಿಮೂರು ವರ್ಷಗಳ ಹಿಂದೆ. ಅದುವೇ ಎರಡ್ ಸಾವಿರದ ಹದಿಮೂರು ಜನವರಿ ಹದಿನೈದು ಕೊಚ್ಚಿಯಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅರವತ್ತೊಂದು ರನ್ ಹೊಡೆದು not out ಆಗಿ ಉಳಿದುಕೊಂಡಿದ್ದರು. ಇವರ ಇಡೀ ಅಂತಾರಾಷ್ಟ್ರೀಯ ವೃತ್ತಿ ಜೀವನದಲ್ಲಿ ಭಾರತದಲ್ಲಿ ಬಾರಿಸಿದ ಏಕದಿನ ಅಂತಾರಾಷ್ಟ್ರೀಯ ಅರ್ಧಶತಕ ಕೇವಲ ಎರಡು. ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಫೈನಲ್ ಸೋಲಿಗೆ ಕೆಎಲ್ ರಾಹುಲ್ನನ್ನ ಬಲಿಪಶು ಮಾಡಲಾಗಿತ್ತು. ಅವತ್ತು ರಾಹುಲ್ನನ್ನು ಟೀಕಿಸಿದವರು ಅದೇ ಪಂದ್ಯದಲ್ಲಿ ಇಪ್ಪತ್ತೆರಡು ಎಸೆತಗಳನ್ನು ಎದುರಿಸಿ ಕೇವಲ ಒಂಬತ್ತು ರನ್ ಗಳಿಸಿದ ರವೀಂದ್ರ ಜಡೇಜಾ ಬಗ್ಗೆ ಯಾರೂ ಚಕಾರ ಎತ್ತಲಿಲ್ಲ. ಇಲ್ಲಿ ಗಮನಿಸಿದರೆ match winner Ravichandran Ashwin test ಕ್ರಿಕೆಟ್ಗೆ ಬೇಡವಾದ. ಹಾಗಾದರೆ ಬ್ಯಾಟಿಂಗ್ ಬೌಲಿಂಗ್ನಲ್ಲಿ ಮೊದಲಿನ ಲಯವನ್ನು ಕಳೆದುಕೊಂಡಿರುವ ರವೀಂದ್ರ ಜಡೇಜಾ ಏಕದಿನ ಕ್ರಿಕೆಟ್ಗೆ ಏಕೆ ಬೇಕು ನೀವೇ ಹೇಳಿ. ಬದಲಿ ಆಯ್ಕೆ ಇಲ್ಲವಾದರೆ ಸರಿ, ಆದರೆ ಈ ಸಮಯದಲ್ಲಿ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ರವೀಂದ್ರ ಜಡೇಜನಿಗಿಂತ ಪರಿಣಾಮಕಾರಿಯಾಗಿ ಕಾಣುತ್ತಿರುವ ಅಕ್ಷರ್ ಪಟೇಲ್ನನ್ನು ತಂಡದಿಂದ ಹೊರಗಿಟ್ಟು ಜಡೇಜನನ್ನು ಮತ್ತೆ ಮತ್ತೆ ಆಡಿಸುತ್ತಿರುವ ಹಿಂದಿನ ಅಸಲಿಯತ್ತೇನು? ಆಟವಷ್ಟೇ ಮಾನದಂಡವಾಗುವುದಾದರೆ ಭಾರತದ ಪರ ರವೀಂದ್ರ ಜಡೇಜಾ ಇನ್ನು ಒಂದೇ ಒಂದು ಏಕದಿನ ಪಂದ್ಯವನ್ನು ಆಡಬಾರದು. ಹೌದು, ಆತ ಭಾರತೀಯ ಕ್ರಿಕೆಟ್ನ ಶ್ರೇಷ್ಠ ಯೋಧರಲ್ಲಿ ಒಬ್ಬ. ಆದರೆ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಇದು ಬೇರೆಯೇ ಆಯ್ಕೆಯತ್ತ ನೋಡುವ ಸಮಯ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತ ಏಳರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆಯುವ ವರ್ಲ್ಡ್ ಕಪ್ ಅನ್ನು ಗೆಲ್ಲಬೇಕಾದರೆ ಜಡೇಜಾ ಅವರಂತ ಆಟಗಾರರನ್ನು ಹೊರಗಿಟ್ಟು ಅಕ್ಷರ್ ಪಟೇಲರವರನ್ನು ತಂಡಕ್ಕೆ ಸೇರಿಸಿಕೊಳ್ಳಬೇಕು. ಎರಡು ಸಾವಿರದ ಇಪ್ಪತ್ತ ಏಳರ ಓಡಿಐ ವರ್ಲ್ಡ್ ಕಪ್ನ ಗೆಲ್ಲಲೇಬೇಕೆಂದು ಪಣ ತಟ್ಟಿರುವ ಭಾರತದ ಜೋಡೆತ್ತುಗಳಾದ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇವರಿಬ್ಬರಿಗೆ ಸಾಥ್ ಕೊಡುವ ಬಲವಾದ ಸೈನ್ಯವನ್ನು ಇವಾಗಿನಿಂದಲೇ ಆಯ್ಕೆದಾರರು ಕಟ್ಟಬೇಕು. ಆವಾಗ ಮಾತ್ರ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಕನಸಿನ ಜೊತೆ ಭಾರತದ ಎಲ್ಲ ಕ್ರಿಕೆಟ್ ಪ್ರೇಮಿಗಳ ಕನಸು ಸಹ ನನಸಾಗುತ್ತದೆ. ಇಷ್ಟರ ಹೊರತಾಗಿಯೂ ರವೀಂದ್ರ ಜಡೇಜಾ ಮತ್ತೆ ಏಕದಿನ ತಂಡದಲ್ಲಿ ಕಾಣಿಸಿಕೊಂಡರೆ ತೆರೆಯ ಮೇಲಿನ ಆಟಕ್ಕಿಂತ ತೆರೆಯ ಹಿಂದಿನ ಆಟ ಗೆಲ್ಲುತ್ತಿದೆ ಎಂದು ಅರ್ಥ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು, ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸ್ವಾರಸ್ಯಕರ ವಿಷಯದ ಜೊತೆ ನಾನು ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.